ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ತಿಳಿಯಲು ಬಂದೆ ತಿಳಿಸೆನಗೆ ತಂದೆ ಸಿದ್ಧಾರೂಢ ಶಿವನೇ ಬಲು ದೂರದಿ ಭವನೆ, ಹೆತ್ತ ತಾಯಿಯು ದೇವಿ ಜನ್ಮದಾತ ದೇವ, ಶಾಸ್ತ್ರ ಶ್ರುತಿ ವೇದಗಳಿಂದೆ ತಿಳಿತೆನಗೆ ತಂದೆ, ತಂದೆ ತಾಯಿಗೆ ಮಿಗಿಲು ದೇವರಿಲ್ಲೋ ನಿನಗೆ ಅಂಥೇಳಿ ಸಿದ್ಧಾರೂಢಪ್ಪನನ್ನು ಕುರಿತು ಎಷ್ಟು ಸುಂದರವಾದಂತಹ ಪದ್ಯವನ್ನು ಬರೆದರು. ಸಿದ್ಧಾರೂಢರು ಜಗತ್ತಿಗೆ ಬೋಧನೆಯನ್ನು ಮಾಡಿದರು. ಏನಂತಂದ್ರೆ, ನೋಡಪ್ಪ, ಯಾರನ್ನು ಅಲ್ಲಗಳಿಬೇಡ, ಯಾರನ್ನು ನಿಂದಿಸಬೇಡ, ಯಾರನ್ನೂ ಹೀಯಾಳಿಸಬೇಡ. ಜಗತ್ತಿನೊಳಗಿರುವಂತಹ ಸರ್ವ ದೇವತೆಗಳನ್ನು ನಿನ್ನ ತಂದೆ ತಾಯಿಗಳಲ್ಲಿನ ಕಾಣು, ಗುರು ಹಿರಿಯರಲ್ಲಿನ ಆ ದೇವರನ್ನು ಕಾಣು. ದೇವರು ಅಗೋಚರವಾಗಿದ್ದಾನ. ಅಗೋಚರವಾದಂತಹ ಆ ದೇವರು ಗೋಚರಿಸೋದು ಎಲ್ಲಿಪ್ಪ ಅಂದ್ರೆ ನಿನ್ನ ತಂದೆ ತಾಯಿಗಳು ಮತ್ತು ಗುರು ಹಿರಿಯರು. ಅದಕ್ಕಾಗಿ ನಿನ್ನ ಜನ್ಮನಿ ಪಾವನ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ಮೊಟ್ಟ ಮೊದಲನಿಗೆ ನೀ ಮಾಡುವಂಥ ಕೆಲಸ ಏನಪ್ಪ ಅಂದ್ರೆ ನಿನ್ನ ತಂದೆ ತಾಯಿಯರನ್ನು ಮತ್ತು ಗುರು ಹಿರಿಯರನ್ನು ಸ್ವಲ್ಪ ಗೌರವಿಸುವುದನ್ನು ಕಲೀಪ. ತಿಳಿಯಲು ಬಂದೆ ತಿಳಿಸೆನಗೆ ತಂದೆ ಸಿದ್ಧಾರೂಢ ಶಿವನೇ ಬಲು ದೂರದಿ ಭವನಿ ಅಂತ ಹೇಳಿದಾರೆ. ಭವದಿಂದ ಭಾಳ ದೂರ ಹೋಗಿಬಿಟ್ಟ ಸಿದ್ಧಾರೂಢಜ್ಜ. ಭವ ಅನ್ನೋದು ಆ ಸದ್ಗುರುನಾಥನಿಗೆ ಸ್ಪರ್ಶ ಆಗಲಿಲ್ಲ. ಭವದಿಂದ ದೂರವಾದಂಥ ಸದ್ಗುರುನಾಥ ನಮಗೆ ಬೋಧನೆ ಮಾಡ್ತಾನ. ಎಲ್ಲದಾನ ದೇವರ, ಯಾವ ರೂಪದೊಳಗದಾನ ದೇವರ? ತಂದೆ ತಾಯಿಗಳನ್ನು ನೋಯಿಸಿ, ಗುರು ಹಿರಿಯರನ್ನು ಅಗೌರವಿಸಿ ನೀ ತೀರ್ಥಯಾತ್ರಾ ಮಾಡಿದ್ರೆ, ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿದ್ರೆ, ಮನೆಯೊಳಗೆ ಆಕಳ ಉಪವಾಸ ಕಟ್ಟಿ ಗೋಕರ್ಣಕ್ಕೆ ಹೋಗಿ ಬಂದಂಗಪ್ಪ ಅಂತ ಹೇಳಿ ಸಿದ್ಧಾರೂಢರು ಬಹಳ ಚಂದ ಹೇಳ್ತಿದ್ರಂತ ನೋಡ್ರಿ.
ನಿನ್ನ ಮನೆಯೊಳಗನ ಐತಿಪ್ಪ ಪುಣ್ಯಕ್ಷೇತ್ರ, ನಿನ್ನ ಮನೆಯೊಳಗನ ಅದಾನಪ್ಪ ದೇವರ. ಆ ಗುರು ಹಿರಿಯರ ರೂಪದೊಳಗೆ, ಆ ತಂದೆ ತಾಯಿಯರ ರೂಪದೊಳಗೆ ಅಂತ ಹೇಳಿ ತಿಳಿಸಿ ಹೇಳಿದಂಥ ಮಹಾತ್ಮ ಸದ್ಗುರು ಸಿದ್ಧಾರೂಢರು. ಅದಕ್ಕೆ ಸಿದ್ಧಾರೂಢಪ್ಪನ ಬೆನ್ನು ಹತ್ತಿದಂಥ ನಾವು ತೀರ್ಥಯಾತ್ರೆಗೆ ಹೋಗದಿದ್ರೂ ಅಷ್ಟ ಹೋತು, ಯಾವುದೇ ದೇವಸ್ಥಾನಕ್ಕೆ ಹೋಗದಿದ್ರೂ ಅಷ್ಟ ಹೋತು, ತಂದೆ ತಾಯಿಯರು ಇದ್ರಪ್ಪ ಅಂದ್ರೆ, ಗುರು ಹಿರಿಯರು ಇದ್ರಪ್ಪ ಅಂದ್ರೆ, ರೋಗಿಗಳಿದ್ರಪ್ಪ ಅಂದ್ರೆ, ಅವ್ರದ್ದೊಂದಿಷ್ಟು ಸೇವಾ ಮಾಡಿದಪ್ಪ ಅಂದ್ರೆ ಎಲ್ಲ ಪುಣ್ಯನೂ ಬಂದು ನಮ್ಮ ಉಡಿಯೊಳಗನ ಬೀಳ್ತೈತಿ. ಅದಕ್ಕೆ ಆದಷ್ಟು ಸಿದ್ಧಾರೂಢಪ್ಪ ಹೇಳಿದಂಗೆ ಇವರಲ್ಲಿನ ದೇವರನ್ನು ಕಾಣಕ್ಕೆ ನಾವು ಪ್ರಯತ್ನ ಪಟ್ಟಿವಪ್ಪ ಅಂದ್ರೆ ನಾವೇ ದೇವರಾಗಿ ಹೋಗ್ತೇವು. ಅದಕ್ಕೆ ಗುರುವಿನ ಅವಶ್ಯಕತೆ ಎಷ್ಟು ಐತಿ ನೋಡ್ರಿ. ಈಗಿನ ಕಾಲ ಎಂಥದ್ದು ಬಂದೈತಿಪ್ಪ ಅಂತಂದ್ರೆ, ನನ್ನ ಮಕ್ಕಳು ಅಮೇರಿಕಾದಾಗ ಅದಾರು, ನನ್ನ ಮಕ್ಕಳು ನ್ಯೂಜಿಲೆಂಡ್ನ್ಯಾಗ ಅದಾರು, ನನ್ನ ಮಕ್ಕಳು ಆಸ್ಟ್ರೇಲಿಯಾದಾಗ ಅದಾರ ಅಂತ ಹೇಳಿ ಭಾಳ ಎದೆ ಕೊ ಉಬ್ಬಿಸಿ ಉಬ್ಬಿಸಿ ಹೇಳ್ತಿರ್ತಾರೆ. ಅವರು ಒಮ್ಮೆ ಬೇರೆ ದೇಶಕ್ಕೆ ಹೋದ್ರಪ್ಪ ಅಂದ್ರೆ ಹೊಳ್ಳೆ ನಿಮ್ಮಂತೆಕ್ಕೆ ಬರೋದಿಲ್ಲ. ಏನು ಸುಖ ಭೋಗ ಭಾಗ್ಯ ಬೇಕು ಎಲ್ಲ ಅನುಭವಿಸಿ ಕಡೀಕ ಸ್ವತಃ ತಂದೆ ತಾಯಿ ಸತ್ರು ಸಹಿತ ಮಣ್ಣಿಗೇನೂ ಬರೋದಿಲ್ಲ. ಇಂಥ ದುಸ್ತರವಾದಂಥ ಕಾಲ ಐತಿ. ಈ ಕಾಲದೊಳಗೆ ನಮ್ಮ ಮಕ್ಕಳಿಗೆ ಸಿದ್ಧಾರೂಢಪ್ಪ ಹೇಳಿದಂತಹ ಈ ಬೋಧನೆಯನ್ನು ತಿಳಿಸ್ಕೊಡ್ಬೇಕ್ರಿ. ಅದರಿಂದ ಏನಾಗ್ತೈತಿಪ್ಪ ಅಂತಂದ್ರೆ ಸ್ವಲ್ಪ ಮನುಷ್ಯತ್ವ ಅನ್ನೋದು ಉಳಿತೈತಿ. ನಮ್ಮ ಮಕ್ಕಳಿಗೆ ಧರ್ಮವನ್ನು, ಗುರುಮಾರ್ಗವನ್ನು, ತತ್ವವನ್ನು ತಿಳಿಸಾಕ ಪ್ರಯತ್ನ ಮಾಡ್ಬೇಕ್ರಿ. ಬೇರೆ ದೇಶಕ್ಕೆ ಕಳಿಸುವಲ್ವ್ಯಾಕ ಅದು ಬ್ಯಾಡ ಅನ್ನೋದಿಲ್ಲ, ಭಾಳ ಶಾನ್ಯರನ್ನು ಮಾಡವಲ್ವ್ಯಾಕ ಬ್ಯಾಡ ಅನ್ನೋದಿಲ್ಲ, ಭಾಳ ದುಡ್ಡು ಗಳಿಸೋ ಹಂಗೆ ಮಾಡವಲ್ವ್ಯಾಕ ಅದೇನು ಅಡ್ಡಿ ಇಲ್ಲ. ಆದ್ರೆ ಅದರ ಜೊತೆ ಇದನ್ನು ಸ್ವಲ್ಪ ತಿಳಿಸುವಂಥ ಇದ್ರೆ ಸ್ವಲ್ಪ ಜೀವನಕ್ಕೆ ಉಪಯೋಗ ಆಕ್ಕತಿ ಅಂಥೇಳಿ ನನ್ನ ಅನಿಸಿಕೆ. ಶ್ರೀಮತಿ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಸಿದ್ಧಾರೂಢರದ ಪೂಜೆ ಮಾಡ್ತಿದ್ರು ದಿನ. ಬೆಳಗ್ಗೆ ಎದ್ದ ಸ್ನಾನ ಮುಗಿಸಿ ಸಿದ್ಧಾರೂಢ ಅಪ್ಪನ ಗುಣಗಾನವನ್ನು ಮಾಡ್ಕೋತ ಪೂಜೆ ಮಾಡ್ತಿದ್ರು ಅವರು.
ಒಂದು ಹಾಡು ಅಂತಿದ್ರು, ನನಗೂ ಪೂರ್ಣ ಬರುದಿಲ್ಲದು. ಸಿದ್ಧ ಪೂಜೆಚೆ ಮಹಿಮಾನ ಮೋಕ್ಷಗಾಲಿ ಲೋಟಾಂಗನ ಮಧ್ಯಭಾಗಿ ಸಿಂಹಾಸನ ದೋನಿ ಬಾಜು ಭಕ್ತಜನ ಗಳ ಶೋಭೆ ಕಂಠಿಹಾರ ಹಾತಿ आहे ಸೋನ್ಯಾಚಿ ತೋಡೆ ಅಂತ ಹೇಳಿ ಸಿದ್ಧಾರೂಢರನ್ನು ಕುರಿತು ಮರಾಠಿಯೊಳಗೆ ಹಾಡ್ತಿದ್ರು ಅವರು. ಸದ್ಗುರು ಸಿದ್ಧನ ಪೂಜೆ ನಡೆದೈತಿ, ಮಧ್ಯಭಾಗದೊಳಗೆ ಸಿಂಹಾಸನ, ಅದರ ಮ್ಯಾಲೆ ಸದ್ಗುರುನಾಥ ವಿರಾಜಮಾನನಾಗಿದ್ದಾನ, ಸುತ್ತಲೂ ಭಕ್ತರು ನಿಂತಾರ, ಕೊರಳೊಳಗೆ ಕಂಠಿ ಹಾರವನ್ನು ಹಾಕಿದಾರ, ಕೈಯೊಳಗೆ ಬಂಗಾರದ ತೋಡೆ ತೊಡಿಸಿದಾರ ಅಂತ ಹೇಳ್ಕ್ಯಾರ. ಭಾಳ ಚಂದ ಸಿದ್ಧಾರೂಢಪ್ಪನ ಕುರಿತು ಅವರು ಹಾಡ್ತಿದ್ರು. ಎಷ್ಟು ಭಕ್ತಿ ಇದ್ರವರು ಸಿದ್ಧಾರೂಢರ ಮೇಲೆ ಅಂತಂದ್ರೆ, ಒಟ್ಟ ಸಿದ್ಧಾರೂಢ ಅನ್ನೋ ಶಬ್ದನ ಅವ್ರ ನಾಲ್ಗೆ ಮೇಲೆ. ಯಾರೇ ಬಂದ್ರಪ್ಪ ಅಂದ್ರೆ ಸಿದ್ಧಾರೂಢ ಬರ್ರಿಪ್ಪ, ಯಾರು ಹೊಂಟ್ರಪ್ಪ ಅಂದ್ರೆ ಸಿದ್ಧಾರೂಢ ಹೋಗಿ ಬರ್ರಿಪ್ಪ, ಸಿದ್ಧಾರೂಢ ಪ್ರಸಾದ ತಗೋರಿಪ್ಪ, ಸಿದ್ಧಾರೂಢ ಇವತ್ತು ಇಲ್ಲೇ ಇರ್ರಿಪ್ಪ, ಹಿಂಗೆ ಏನು ಮಾತಾಡಕತ್ರನು ಸಹಿತ ಸಿದ್ಧಾರೂಢ ಅನ್ನೋ ಶಬ್ದ ಮೊದಲು ಉಚ್ಚಾರ ಮಾಡಿನ ಮುಂದೆ ಮಾತಾಡ್ತಿದ್ರು ಅವ್ರು. ಅವರು ಆವಾಗಿನ ಕಾಲಕ್ಕೆ ಅಂದ್ರೆ ಅವರ ವಯಸ್ಸಿನೊಳಗಿದ್ದ ಕಾಲಕ್ಕೆ ಬೆಳಗಾವಿ ಜಿಲ್ಲಾ ಖಾನಾಪುರ ತಾಲೂಕಿನೊಳಗಿರುವಂಥ ಇಟಗಿ ಇಟಗಿ ಊರಿಗಿನ ಶ್ರೀಮಂತ ಮನೆತನದವರು ಸಾನಿಕೊಪ್ಪ ಬಸಲಿಂಗಮ್ಮ ಅಂದ್ರೆ ಇವತ್ತಿನ ಮಠನೂ ಸಹಿತ ಇಟಗಿ ಒಳಗೆ ಅಲ್ಲಿ ಗುರು ಹಿರಿಯರಿಗೆ ಗೊತ್ತೈತಿ ಅವ್ರು ಹೆಂಗಿದ್ರು ಅಂತ ಹೇಳ್ಕಾರ. ಅವ್ರ ತಾಯಿ ವೀರಸಂಗಮ್ಮ ಸಾನಿ ಅಂಗಡಿ ಅಂಥೇಳಿ ಅವರು ಬೆಳಗಾವಿ ಹತ್ತಿರ ಇರುವಂಥ ಹಿರೇಬಾಗೇವಾಡಿಯವರು. ಅವರು ಸಿದ್ಧಾರೂಢರ ಪರಮ ಭಕ್ತರು. ವೀರಸಂಗಮ ಸಾನಿಕೊಪ್ಪ ಅವರ ತಾಯಿ ಸಾತ್ವೀರಮ್ಮ ಇಂಡಿ ಶೆಟ್ಟಿ ಅಂತ ಹೇಳ್ಕಾರ, ಇವರು ಎಂ ಕೆ ಹುಬ್ಬಳ್ಳಿಯವರು, ಇವರು ಸಿದ್ಧಾರೂಢರ ಪರಮ ಭಕ್ತರು. ಸಾತ್ವೀರಮ್ಮ ಇಂಡಿ ಶೆಟ್ಟಿ ಅವರ ಗಂಡ ಬಸವಣ್ಣಪ್ಪ ಇಂಡಿ ಶೆಟ್ಟಿ ಏನಿದ್ರು, ಇವರು ಎಮ್ ಕೆ ಹುಬ್ಬಳ್ಳಿಯಿಂದ ದೊಡ್ಡ ಹುಬ್ಬಳ್ಳಿಗೆ ಬೆಲ್ಲದ ವ್ಯಾಪಾರ ಮಾಡಕ್ಕಂಥೇಳಿ ಬೆಲ್ಲ ತರಕ್ಕೆ ಹೋಗ್ತಿದ್ರಂತ. ಆವಾಗ ಹುಬ್ಬಳ್ಳಿ ಒಳಗೆ ಕೆಲವು ಮಂದಿ ಮಾತಾಡ್ತಿದ್ರಂತ, ಡುಮಗೇರಿ ಕೆರೆ ಹಂತೇಕ ಒಬ್ಬ ಸಾಧು ಬಂದಾನು ಮತ್ತು ದೊಡ್ಡ ಪವಾಡ ಪುರುಷನದಾನ ಅಂತೇಳಿ ಕರ ಸುದ್ದಿ ಮುಟ್ಟಿದ ಕೂಡಲೇ ಆ ಒಂದು ಡುಮಗೇರಿ ಕೆರೆ ಕಟ್ಟಿ ಕಡೆ ಟಾಂಗಾ ತೊಗೊಂಡು ಹೋಗಿ ಸಿದ್ಧಾರೂಢರನ್ನು ಹುಡುಕಿ ಮೊಟ್ಟ ಮೊದಲು ಅಲ್ಲಿ ದರ್ಶನ ಮಾಡಿದ್ರಂತ ನೋಡ್ರಿ. ಇನ್ನೂ ಮಠ ಇಲ್ಲ, ಕೆರೆ ಇಲ್ಲ, ಏನಿಲ್ಲ, ಬರೀ ಒಂದು ಲಂಗೋಟಿ ಮೇಲೆ ಸಿದ್ಧಾರೂಢಪ್ಪಗಳು ಡುಮಗೇರಿ ಕೆರೆ ಕಟ್ಟಿ ಮೇಲೆ ಕೊಂಡಿರ್ತಿದ್ರಂತ. ಯಾವಾಗ ಅವರನ್ನು ಹೋಗಿ ನೋಡಿದರು, ಸಾಕ್ಷಾತ್ ಪರಮಾತ್ಮ ಇವ ಅಂತ ಹೇಳಿ ಕರ್ ತಿಳ್ಕೊಂಡು ಅವ್ರ ಹಂತೇಕನ ಒಂದಿನ ಉಳಿದು ಹೋಗಿದ್ರಂತ. ಮುಂದೆ ಯಾವಾಗ ಹುಬ್ಬಳ್ಳಿಗೆ ಬಂದ್ರೂ ಅಲ್ಲಿ ಹೋಗಿ ಅವ್ರ ಜೊತೆ ಒಂದು ದಿವಸ ಎರಡು ದಿವಸ ಉಳಿದು ಬರ್ತಿದ್ರಂತ. ಹಿಂಗೆ ಸಿದ್ಧಾರೂಢ ಅಜ್ಜನ ಒಂದು ಸಂಪರ್ಕ ಈ ನಮ್ಮ ಮನೆತನಕ್ಕೆ ನಮ್ಮ ಮುತ್ತಜ್ಜನ ಕಾಲದಿಂದನೂ ಐತಿ. ಬಸಲಿಂಗಮ್ಮ ಸಾನಿಕೊಪ್ಪ ಅಜ್ಜನ ಮೇಲೆ ಭಾಳ ಪ್ರೀತಿ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೇವು ನಿಮ್ಮಿಂದೆ, ಉದ್ಧಾರಾದೇವು ನಿಮ್ಮಿಂದೆ, ನೀವು ಈ ಲೋಕಕ್ಕೆ ಬಂದಿಂದೆ, ನಿಮ್ಮ ದರ್ಶನವಾದಿಂದೆ, ನಿಮ್ಮ ಪಾದಕ್ಕೆ ಬಿದ್ದಿಂದೆ, ನಿಮ್ಮ ವಾಕ್ಯವ ಕೇಳಿಂದೆ, ಸಂಶಯವೆಲ್ಲ ಅಳಿದಿಂದೆ, ಮನಸ್ಸು ಶುದ್ಧವಾದಿಂದೆ, ಸಿದ್ಧಾರೂಢ ಭಗವಂತ ಭೂಮಿಗೆ ಇಳಿದನು ಬೇಕಂತ, ಸಿದ್ಧಾರೂಢ ಎಂಥಾತ ಬೇಡಿದ ವರಗಳ ಕೊಡುವಾತ, ಸಿದ್ಧಾರೂಢರ ಅಂಗಾರ ಜಗತ್ತಿಗೆಲ್ಲ ಬಂಗಾರ, ಸಿದ್ಧಾರೂಢರ ಜೋಳಿಗೆ ದೇಶಕ್ಕೆಲ್ಲ ಹೋಳಿಗೆ ಅಂತ ಹೇಳ್ಕ್ಯಾರ. ಎಷ್ಟು ಚಂದ ಭಜನೆಯನ್ನು ಮಾಡ್ತಿದ್ರು ಈ ತಾಯಿ ಬಸಲಿಂಗಮ್ಮ ಸಾನಿಕೊಪ್ಪ ಅವರು. ಒಂದು ಸಾರಿ ನಾ ಹೇಳಿದ್ದೇನೆ ನಿಮಗೆ ಭಾಳ ಸರಿ ಇದು ವಿಷಯ. ಬಾಗೇವಾಡಿಯಿಂದ ಬೆಳಗಾವಿಗೆ ಹೊಂಟಿದ್ರಂತ. ಅಲ್ಲಿ ಕಣಿವೆ ಏರ್ ಅಂತ ಹೇಳ್ಕ್ಯಾರ ಒಂದು ದೊಡ್ಡದು ಚಡಾವ್ ಬರ್ತೈತೆ ರೀ, ಘಾಟ್ ಅಂತಾರಲ್ಲ ಹಂಗೆ ಬರ್ತೈತಿ ಅಲ್ಲಿ. ಅದ ಹೊಸದಾಗಿ ಯಾವಾಗೋ ಒಂದೊಂದು ಬಸ್ ಬರ್ತಿತ್ತಂತ್ರಿ. ಆ ಬಸ್ಸಿಗೆ ಹೊಂಟಾರ. ಹೋಗೋ ಟೈಮ್ನೊಳಗೆ ಕಣಿವೆ ಏರು ಏರುವಾಗ ಡಿಬ್ಬದ ಮೇಲೆ ಏನೋ ಒಂದು ಗಾಲಿ ಹತ್ತಿ ಕಚ್ಚಾ ದಾರಿ ಬಸ್ ಹೊಳ್ಳಿ ಬಿದ್ದು ಬಿಡ್ತಂತ್ರಿ, ಪಲ್ಟಿ ಆತಂತ. ಆವಾಗ ಸಿದ್ಧಾರೂಢ ಅಂತ ಹೇಳ್ಕ್ಯಾರ ಬಸಲಿಂಗಮ್ಮವರು ಕೂಗಿದ್ರಂತ ನೋಡ್ರಿ.
ಬಸ್ ಪಲ್ಟಿಯಾಗಿ ಒಂದು ಪೂರ್ಣ ಆ ಬಸ್ಸಿನೊಳಗಿಂದ ಸೀಟ ಬಂದು ಅವ್ರ ಕುತ್ತಿಗೆ ಮೇಲೆ ಬಿದ್ದಿತ್ತಂತ್ರಿ. ಮತ್ತು ಹೊರಗಿನ ಜನ ಬಂದು ಆ ಬಸ್ನೊಳಗಿದ್ದಂಥ ಇವ್ರ ಮ್ಯಾಲೆ ಬಿದ್ದಿದ್ದ ಆ ಸೀಟ್ ತೆಗೆದು ಅವ್ರನ್ನ ಕರ್ಕೊಂಡು ಹೊರಗೆ ಬಂದ್ರೂ ಸಹಿತ ಅವ್ರಿಗೇನೂ ನೋವಾಗಿರ್ಕಿಲ್ಲಂತ. ಬಸ್ಲಿಂಗಮ್ಮ ಸಾನಿಕೊಪ್ಪ ಅವ್ರು ಅಂದ್ರಂತ, ನಮ್ಮಪ್ಪ ನನ್ನ ರಕ್ಷಣೆ ಮಾಡಿದಪ್ಪ, ಇಲ್ದಿದ್ರೆ ನಾ ಬದುಕ್ತಿರ್ಕಿಲ್ಲ ಅಂಥೇಳಿ ಮರನೇ ದಿನಾನ ಎಮ್ ಕೆ ಹುಬ್ ಇದರಿಂದ ಬಾಗೇವಾಡಿಯಿಂದ ಹುಬ್ಬಳ್ಳಿಗೆ ಹೋದ್ರಂತ. ಹುಬ್ಬಳ್ಳಿಗೆ ಹೋಗೋ ಮಠ ಅಂದ್ರೆ ಸಿದ್ಧಾರೂಢ ಅಪ್ಪಗೊಳಗೆ ಕುತ್ತಿಗೆ ಹಂತಕ್ಕೆ ಬಾವು ಬಂದಿತ್ತಂತ್ರಿ. ಯಪ್ಪ ಇಲ್ಲಿ ಯಾಕೆ ಬಾವು ಬಂದೈತ್ರಿ ಅಂಥೇಳಿ ಕೇಳಿದ್ರೆ, ಬಸ್ಲಿಂಗವ್ವ ನೀ ಕಷ್ಟದೊಳಗಿದ್ದಾಗ ಸಿದ್ಧಾರೂಢ ಅಂಥೇಳಿ ಕರೆದಿ ನಿನಗೆ ಬರುವಂಥ ನೋವನ್ನು ನಾ ತಗೊಂಡಿವ ಅಂತ ಹೇಳಿದರೆ ಸಿದ್ಧಾರೂಢರು ಎಂಥ ಒಂದು ಲೀಲಾಮೂರ್ತಿಗಳು ಸಿದ್ಧಾರೂಢಪ್ಪಗಳಂತ. ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಸ್ವತಃ ಇದನ್ನು ಹೇಳುವಾಗ ಬಿಕ್ಕಿ ಬಿಕ್ಕಿ ಅಳತಿದ್ರು. ನಮ್ಮಪ್ಪ ಎಷ್ಟು ದೊಡ್ಡವ ಇದ್ದಪ್ಪ ಅಂದ್ರೆ ನನ್ನ ಕುತ್ತಿಗೆಗೆ ನಾ ಸತ್ತು ಹೋಗ್ಬೇಕಾಗಿತ್ತು ಅಂತಕಿನ್ನ ನನ್ನ ಪಾಲಿಗೆ ಬಂದಂಥ ನೋವನ್ನು ತಾ ತೊಗೊಂಡಕ್ಯಾರ ನನ್ನ ರಕ್ಷಣೆ ಮಾಡಿದಪ್ಪ ನಮ್ಮಪ್ಪ, ಭಾಳ ದೊಡ್ಡವಪ್ಪ ಸಿದ್ಧಾರೂಢಪ್ಪ. ಅದಕ್ಕೆ ಸಿದ್ಧಾರೂಢಪ್ಪನ ಯಾವಾಗಲೂ ನೆನೆಸ್ಕೊಂತ ಇರ್ರಿಪ್ಪ, ಸಿದ್ಧಾರೂಢಪ್ಪ ಯಾವಾಗೂ ಕೈ ಬಿಡುದಿಲ್ಲಪ್ಪ. ಅಂಥ ಪರಮಾತ್ಮನ ನೆನೆಸ್ಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕಪ್ಪ ಅಂಥೇಳಿ ಮ್ಯಾಲೆ ಮ್ಯಾಲೆ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಹೇಳ್ತಿದ್ರು. ಅವರು ರಂಗಿ ಹೊಲ ಅಂತ ಹೇಳಿಕ್ಯಾರ, ಇಟ್ಗಿ ಒಳಗೆ ಒಂದು ಹೊಲ ರೀ. ಆ ಹೊಲಕ್ಕೆ ಒಂದೊಂದು ಸಾರಿ ಭತ್ತ ಒಕ್ಕು ಟೈಮ್ನೊಳಗೆ ರಾತ್ರಿ ಆದರೂ ಒಬ್ಬೊಬ್ಬರು ಹೋಗಬೇಕಾದಂಥ ಪರಿಸ್ಥಿತಿ ಬರ್ತಿತ್ತಂತ. ಆವಾಗ ಒಂದು ಜಗದೊಳಗೆ ದಾಟುವಾಗ ಅಲ್ಲಿ ಬ್ರಹ್ಮ ರಾಕ್ಷಸ ಐತಿ ಅಂಥೇಳಿ ಒಂದು ಪ್ರತೀತಿ ಇತ್ತು. ಒಂದು ಸಾರಿ ಸಿದ್ಧಾರೂಢಪ್ಪಗಳಂತೆ ಕುಂತಾಗ, ಯಪ್ಪ ರಾತ್ರಿ ಹೊಲಕ್ಕೆ ಹೋಗ್ಬೇಕಾಕತ್ತೆ ಒಮ್ಮೊಮ್ಮೆ, ಆ ದಾರಿ ಒಳಗೆ ಹೋಗುವಾಗ ಅಲ್ಲಿ ಬ್ರಹ್ಮ ರಾಕ್ಷಸ ಐತಿ ಅಂತಾರು, ಹೆಂಗೆ ದಾಟಿ ಹೋಗ್ಲಪ್ಪ ಅಂತ ಸಿದ್ಧಾರೂಢರನ್ನ ಕೇಳಿದ್ರಂತ. ಸಿದ್ಧಾರೂಢರು ಒಂದು ಮಾತಂದ್ರಂತ, ಯವ್ವ ಒಂದು ಕೆಲಸ ಮಾಡು, ನೀ ಎಲ್ಲೇ ಹೊಂಟೆ ಅಂದ್ರೂ ಸಹಿತ ಶಿವಾಯ ನಮಃ ಓಂ ನಮಃ ಶಿವಾಯ ಅನ್ಕೊಂತ ಹೋಗು.
ಎಂಥ ದುಷ್ಟ ಶಕ್ತಿ ಇದ್ರೂ ಸಹಿತ ದೂರ ಸರಿದು ನಿಲ್ಲತೈತಿ ಅಂತ ಹೇಳಿದ್ರಂತ. ಹಂಗೆ ಆವಾಗಿನಿಂದ ಸಿದ್ಧಾರೂಢಪ್ಪಗಳನ್ನ ನೆನೆಸ್ಕೊಂತ ಸರ್ವತ್ರನೊಳಗೆ ದಾಟಿ ಹೊಂಟ್ರ ಒಂದಿಷ್ಟನೂ ಅವರಿಗೆ ಭಯ ಆಗತಿರ್ಕಿಲ್ಲಂತ. ಸ್ವತಃ ಸಿದ್ಧಾರೂಢರು ನನ್ನ ಜೋಡಿನ ಅದಾರಪ್ಪ ಅನ್ನುವಂಥ ಭಾವ ಆ ಬಸಲಿಂಗಮ್ಮ ಸಾನಿಕೊಪ್ಪ ಅವರಿಗೆ ಬರ್ತಿತ್ತಂತ ನೋಡ್ರಿ. ಒಂದು ಸಾರಿ ರಜಪೂತ ಗಂಗಮ್ಮನವರು, ಈ ಸಾನಿಕೊಪ್ಪ ಬಸಲಿಂಗಮ್ಮನವರು ಶ್ರೀಶೈಲಕ್ಕೆ ಹೋಗಬೇಕಾಗಿತ್ತಂತ. ಅಷ್ಟೊತ್ತಿಗಾಗಲೇ ಸಿದ್ಧಾರೂಢಪ್ಪಗಳು ದೇಹ ಬಿಟ್ಟಿದ್ರು. ಹತ್ತೊಂಬತ್ತು ನೂರ ನಲವತ್ತರೊಳಗಾದಂಥ ಘಟನೆ. ಬಂದ ಸಿದ್ಧಾರೂಢ ಅಪ್ಪನ ಗದ್ದಿಗೆಗೆ ನಮಸ್ಕಾರ ಮಾಡಿ ಗುರುನಾಥಾರೂಢ ಮಹಾಸ್ವಾಮಿಗಳ ದರ್ಶನ ಮಾಡಿಕೊಂಡು ಇವರು ರೈಲ್ವೆ ಸ್ಟೇಷನ್ಗೆ ಹೋಗೋ ಮಠ ಅಂದ್ರೆ ರೈಲ್ವೆ ಹೋಗಿಬಿಟ್ಟಿತ್ತಂತ. ಇವ್ರ ಜೋಡಿ ಇದ್ದಂಥ ಏನೊಂದು ಗುಂಪಿತ್ತು ಭಕ್ತರದು, ಅವರೆಲ್ಲ ರೈಲ್ವೆಗೆ ಮುಂದೆ ಹೋಗಿಬಿಟ್ಟಿದ್ರು. ಆವಾಗಿನ ಕಾಲಕ್ಕೆ ಭಾಳ ರೈಲ್ವೆನೂ ಇರಾಕಿಲ್ಲ ಮತ್ತು ಶ್ರೀಶೈಲಕ್ಕೆ ಹೋಗೋದಂದ್ರೆ ಭಾಳ ದುಸ್ತರ್ರಿ ಆವಾಗಿನ ಕಾಲಕ್ಕೆ. ಮತ್ತು ಹೊಳ್ಳೆ ಸಿದ್ಧಾರೂಢ ಮಠಕ್ಕನ ಬಂದ ಅಜ್ಜಗೆ ನಮಸ್ಕಾರ ಮಾಡಿ ಈಗೇನು ಸಮಾಧಿ ಮಂದಿರದ ಮೆಟ್ಲದಾವು ಅಲ್ಲಿ ಕೆಳಗಿನ ಮೆಟ್ಟಲ ಮೇಲೆ ಇಬ್ಬರು ಕೂಡಿ ಕುಂತಿದ್ರಂತ. ಆವಾಗ ಅಲ್ಲಿ ಒಬ್ಬರು ಸಾಧುಗಳು ಬಂದ್ರಂತ. ಸ್ವಾಮಿಗಳು ಬಂದು ಏನಂದ್ರಂತ, ನೋಡುವ ನಾನು ಶ್ರೀಶೈಲಕ್ಕೆ ಹೊಂಟನಿ, ನೀವು ಬರ್ತೀರೇನ ಅಂತ ಕೇಳಿದ್ರಂತ ಅವ್ರನ್ನ. ಅಷ್ಟನಗುಡ್ದ ಇಬ್ಬರಿಗೂ ಎಲ್ಲಿಲ್ಲದ ಖುಷಿ. ಏ ನಾವು ಬರ್ತೀವ್ರಪ್ಪ, ನಾವು ಶ್ರೀಶೈಲಕ್ಕೆ ಹೊಂಟಿದ್ವಿ, ನಮ್ಮ ಜೋಡಿ ಇದ್ದಂಥವರು ಮುಂದೆ ಹೋಗಿಬಿಟ್ರು, ನಮಗೆ ಹೋಗಕ್ಕೆ ಗೊತ್ತಾಗೋದಿಲ್ಲ ಅಂಥೇಳಿ ನಾವಿನ್ನು ಹೊಳ್ಳಿ ಹೋಗೋರಿದ್ರು ಅಪ್ಪನ ದರ್ಶನ ತೊಗೊಂಡಂಥೇಳಿ ಮತ್ತು ಸಂಜೆ ರೈಲ್ವೆಗೆ ಆ ಸ್ವಾಮಿಗಳ ಜೊತೆ ಮತ್ತು ರೈಲ್ವೆ ಹತ್ತಿದ್ರಂತ. ಮುಂದೆ ನೋಡ್ರಿ ಎಂಥ ಒಂದು ವಿಶೇಷ ಅಂತಂದ್ರೆ, ರೈಲ್ವೆಗೆ ಹೋಗಿ ಮುಂದೆ ಮತ್ತೆ ಅಲ್ಲಿ ಗಾಡಿ ಹಿಡಿದು ಕರ್ನೂಲಕ್ಕೆ ಹೋದ್ರಂತ ನೋಡ್ರಿ. ಕರ್ನೂಲಕ್ಕೆ ಹೋಗೋ ಮಟ್ಟ ಅಂದ್ರೆ ಅಲ್ಲಿ ಕರ್ನೂಲ್ ಬಸ್ ಸ್ಟ್ಯಾಂಡ್ನೊಳಗೆ ಇವ್ರ ಜೋಡಿ ಏನು ಹೋಗೋ ಮಂದಿತ್ತು, ಆ ಮಂದೆಲ್ಲ ಇತ್ತಂತಲ್ಲಿ. ಅವ್ರನ್ನ ನೋಡಿ ಭಾಳ ಖುಷಿಯಾಗಿ ಅವರು ಅನ್ನಕತ್ರು, ನಿಮ್ಮ ದಾರಿ ನೋಡಿ ನೋಡಿ ರೈಲ್ವೆಗೆ ಹತ್ತಿ ಬಂದು ನೀವು ತಪ್ಪಿಸ್ಕೊಂಡ್ರಿ ಅಂತ ಹೇಳ್ಕ್ಯಾರ. ಇಲ್ಲ ನೀವು ಕೂಡ್ರಿ ಭಾಳ ಚಲೋ ಆತು, ಈಗ ಯಾರ ಜೋಡಿ ಬಂದ್ರೆ ನೀವು ಅಂಥೇಳಿ ಇದ್ದವ್ರು ಕೇಳೋ ಮಟ್ಟ ಅಂದ್ರೆ ಒಬ್ಬರು ಸ್ವಾಮಿಗಳು ಬರಾಕತ್ತಿದ್ರು, ಅವರು ಶ್ರೀಶೈಲಕ್ಕೆ ಹೊಂಟಾರು, ನಮ್ಮ ಜೋಡಿನ ಬಂದಾರ ಅಂಥೇಳಿ ಹೊಳ್ಳಿ ಅವ್ರನ್ನ ಹುಡುಕ್ಯಾಡೋ ಮಠ ಸ್ವಾಮಿಗಳು ಇರಾಕಿನೇ ಇಲ್ಲಂತ. ಸ್ವಾಮಿಗಳ ರೂಪದೊಳಗೆ ಸ್ವತಃ ಸಿದ್ಧಾರೂಢರನ್ನ ಅವರನ್ನು ಹುಬ್ಬಳ್ಳಿಯಿಂದ ಕರ್ಕೊಂಡು ಕರ್ನೂಲ್ ಮಠ ಆ ಭಕ್ತರ ಜೋಡಿ ಕೂಡಿಸಿ ಹೋಗಿದ್ರಂತ. ಎಷ್ಟು ದೊಡ್ಡವರು ಸಿದ್ಧಾರೂಢರು. ಸ್ವಲ್ಪ ಈ ಅನುಭವಗಳನ್ನು ಕೇಳಿದ್ರೆ ಮೈ ಜುಮ್ ಅನ್ಸಾಕತ್ತೈತಿ. ಎಷ್ಟು ದೊಡ್ಡವ್ರದಾರ ನೋಡ್ರಿ ಸಿದ್ಧಾರೂಢರು.
ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಪಂಢರಪುರದ ಪಾಂಡುರಂಗನ ಮೇಲೂ ಅಷ್ಟೋ ಭಕ್ತಿ ಇದ್ರವ್ರು. ಯಾವಾಗಲೂ ಹರಿನಾಮ ಸ್ಮರಣೆಯನ್ನು ಮಾಡ್ತಿದ್ರು, ಶಿವಸ್ಮರಣೆಯನ್ನು ಮಾಡ್ತಿದ್ರು. ಸಿದ್ಧಾರೂಢರೊಳಗನ ಪಾಂಡುರಂಗನನ್ನು ಕಂಡಂಥ ಪುಣ್ಯಾತ್ಮರು ಬಸಲಿಂಗಮ್ಮ ಸಾನಿಕೊಪ್ಪ ಅವರು. ಅವರು ಹದಿನಾರು ಏಳು ಹತ್ತೊಂಬತ್ತು ನೂರ ತೊಂಬತ್ತೇಳರೊಳಗೆ ತಮ್ಮ ದೇಹವನ್ನು ಬಿಟ್ಟರು. ದೇಹ ಬಿಡೋಕ್ಕಿಂತ ಮೊದಲು ಒಂದು ವಾರ ಅವರಿಗೆ ಯಾವಾಗಲೂ ಸಹಿತ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಹಾಸಿಗೆ ಮೇಲೆ ಮಲ್ಕೊಂಡಿದ್ರು. ಆದ್ರೆ ಮನುಷ್ಯನೊಳಗೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯನ ಅಂತಿದ್ರು ಅವರು. ಹಗಲಿ ರಾತ್ರಿ ಜಪ ಮಾಡ್ಕೋತ ಇರ್ತಿದ್ರು. ಮುಂದೊಂದು ನಾಲ್ಕು ದಿವಸ ಅವರಿಗೆ ಸ್ಮರಣೆನ ತಪ್ಪಿತು, ಸ್ಮರಣೆ ತಪ್ಪಿತು. ಆದ್ರೆ ಮನಸ್ಸಿನೊಳಗೆ ಅವರು ಅನ್ನುವಂಥ ಓಂಕಾರ ಶಬ್ದ ನಮಗೆ ಹೊರಗೆ ಕೇಳಿದಂಗೆ ಆಕ್ಕಿತ್ತು. ಕೈ ಯಾವಾಗೂ ಹಿಂಗೆ ಜಪಮಾಲೆ ಎಣಿಸಿದಂಗೆ ಮಾಡೋರು. ಒಬ್ಬ ಪುಣ್ಯಾತ್ಮರು ಗುರುಮೂರ್ತಿ ಅಂತ ಹೇಳಕ್ಯಾರ, ಅವರು ಎಂಪ್ಲಾಯ್ಮೆಂಟ್ ಆಫೀಸರ್ ಇದ್ದರು. ಅವರು ಕನಿಷ್ನೊಳಗೆ ಸ್ವತಃ ಸಿದ್ಧಾರೂಢರು ಹೋಗಿ ಬಸಲಿಂಗಮ್ಮ ಇಂಥ ದಿವಸ ದೇಹ ಬಿಡ್ತಾಳು, ಆಕಿನ ಇಂಥಲ್ಲೇನ ಸಮಾಧಿ ಮಾಡ್ಬೇಕಂತ ಸಿದ್ಧಾರೂಢರು ಹೇಳಿದ್ರು ಅವ್ರಿಗೆ. ಈಗಾದರೂ ರಿಟೈರ್ಡ್ ಆಗಿದ್ದಾರೆ ಆ ಪುಣ್ಯಾತ್ಮರು, ಬೆಂಗಳೂರಿನೊಳಗಿದ್ದಾರೆ ಗುರುಮೂರ್ತಿ ಸಾಹೇಬರು. ಅವರು ನಮ್ಮ ಕಾಕಾರು, ಅವರು ಡಿ ಎಸ್ ಪಿ ಇದ್ದರು. ಅವ್ರಿಗೆ ಬಂದು ಹೇಳಿ ಅವರು ಬಂದು ಎಲ್ಲ ಕಡೆ ನಮ್ಮ ಜಾಗ ಎಲ್ಲಿದಾವೆ, ಹೊಲ ಎಲ್ಲಿದಾವೆ ತೋರಿಸ್ಕೊಂತ ಬಂದರು. ಧಾರವಾಡ ಜಿಲ್ಲೆ ಒಳಗೆ ಅಳ್ನಾವರ ರಸ್ತೆ ಒಳಗಿರುವಂಥ ಮಂಡಿಹಾಳ ಅನ್ನುವಂಥ ಊರೊಳಗೆ ನಮ್ಮದೊಂದು ಹೊಲ ಇತ್ತು. ಆ ಹೊಲ ನನ್ನ ಹೆಸ್ರ ಮೇಲಿತ್ತು, ನಮ್ಮ ತಂದೆಯವ್ರು ಮಾಡಿದರು. ಆ ಹೊಲಕ್ಕೆ ಹೋಗಿ ಗುಡ್ದ ಇದೇ ಜಾಗದೊಳಗನ ಈ ಅಜ್ಜಿದು ಸಮಾಧಿ ಮಾಡಬೇಕು ಅಂತ ಹೇಳಿ ಶನಿವಾರ ದಿವಸ ಬಂದು ಹೇಳಿರು. ಒಂದು ಮಾತು ಹೇಳಿದ್ರು ಅವರು, ಏನಂತಂದ್ರೆ ಸಿದ್ಧಾರೂಢಪ್ಪಗಳು ಹೇಳಿದಾರೆ ಏನಂದ್ರೆ, ಹದಿನಾರನೇ ತಾರೀಕು ಜುಲೈ ಹತ್ತೊಂಬತ್ತು ನೂರ ತೊಂಬತ್ತೇಳು ಆಷಾಢ ಏಕಾದಶಿ ದಿವಸ ವೈಕುಂಠಕ್ಕನ ಇವರು ಹೋಗ್ತಾರ, ಸ್ವತಃ ಸಿದ್ಧಾರೂಢರನ್ನ ಬಂದು ಕರ್ಕೊಂಡು ಹೋಗ್ತಾರ. ಬೆಳಗ್ಗೆ ಹನ್ನೊಂದರಿಂದ ಹನ್ನೊಂದುವರೆ ಒಳಗೆ ಇವ್ರದ್ದು ಪ್ರಾಣ ಹೋಗ್ತೈತಿ ಅಂತ ಹೇಳಿ ಸ್ವತಃ ಅವ್ರು ಹೇಳಿ ಹೋಗಿದ್ರು. ಅದೇ ಪ್ರಕಾರನ ಆಷಾಢ ಏಕಾದಶಿ ಇತ್ತು ಅವತ್ತು. ನಾನು ನಮ್ಮ ತಾಯಿಯವರು ಅಜ್ಜಿಯವರಿಗೆಲ್ಲ ಸ್ನಾನ ಮಾಡಿಸಿ ಸ್ವಚ್ಛ ಅರಿವಿ ಹಾಕಿ, ಅರಿವಿದ್ದಿದ್ದಿಲ್ಲ ಅವರಿಗೆ, ಆದ್ರೆ ಓಂ ನಮಃ ಶಿವ ಅಂತಿದ್ರು. ಹೊಳ್ಳೆ ಸಿದ್ಧಾರೂಢರದ ಒಂದು ಪೂಜೆ ಮಾಡಿ, ಪಾಂಡುರಂಗನ ಪೂಜೆ ಮಾಡಿ, ಒಂದು ತುಳಸಿ ಪತ್ರಿ ತೊಗೊಂಡು ಬಂದು ಆ ಅಜ್ಜಿಯವರ ಕೈಗೆ ಹಚ್ಚಿಸಿ ಅದನ್ನು ಸಿದ್ಧಾರೂಢರ ಮೇಲೆ ಒಂದು, ಪಾಂಡುರಂಗನ ಮೇಲೆ ಒಂದು ಇಡಗುಡ್ದ ಅವ್ರದ್ದು ಜೀವ ಹೊಂಟಿತ್ತು ನೋಡ್ರಿ. ಅಷ್ಟು ಅನುಗುಡ್ದ ರುದ್ರಪ್ಪ ಮಾರಿಹಾಳ್ ಅಂತ ಹೇಳ್ಕಾರ ಅವ್ರಿಗೆ ಮಗ ಆಗಿ ನಡ್ಕೊಂಡಿದ್ರು. ಅವರು ಬೆಳವಡಿಯವರು. ಅವರು ಕಾಶಿಯಿಂದ ತಮ್ಮ ತಾಯಿಯವರಿಗೆ, ಅಂದ್ರೆ ಬಸಲಿಂಗಮ್ಮವ್ರ ತಾಯಿ ಅಂತಿದ್ರು, ಅವ್ರಿಗೆ ಭೇಟಿ ಆಗ್ಬೇಕಂಥೇಳಿ ಕಾಶಿ ನೀರು ತೊಗೊಂಡು ಬಂದಿದ್ರು ಅವರು. ಅದೇ ಗಂಗಾ ಜಲವನ್ನು ಆ ಬಸಲಿಂಗಮ್ಮ ಸಾನಿಕೊಪ್ಪವ್ರ ಬಾಯೊಳಗೆ ಹಾಕಿದ್ವಿ. ಸಿದ್ಧಾರೂಢ ಅಂತ ಹೇಳಿಕಾರ ದೇಹವನ್ನು ಬಿಟ್ಟಿದ್ದು ಇವತ್ತಿನ ಮಠನೂ ನನ್ನ ಕಣ್ಮುಂದೈತಿ. ನಡಕ ಇದ್ದವರು ಬಸಲಿಂಗಮ್ಮನವರು, ಸೈಡ್ಗಿದ್ದಿದ್ದು ಬಸಲಿಂಗಮ್ಮನವರನ್ನು ಸಮಾಧಿ ಒಳಗೆ ಕುಂಡ್ರಿಸಿದಾಗ, ಸಮಾಧಿ ಮಾಡುವಾಗ ಆ ತಾಯಿಯ ದಿವ್ಯ ದರ್ಶನ. ಇಂತಹ ತಾಯಿ ಸ್ವರೂಪರಾದಂಥ ಬಸಲಿಂಗಮ್ಮ ಸಾನಿಕೊಪ್ಪವ್ರು ಹೆಂಗೆ ಸದ್ಗುರುವಿನ ಮೇಲೆ ಭಕ್ತಿ ಮಾಡಿದರು, ಅದೇ ರೀತಿ ಭಕ್ತಿ ಮಾಡುವಂಥ ಭಾಗ್ಯವನ್ನು ಸದ್ಗುರುನಾಥ ನಮಗೆ ನಿಮಗೆ ಕರುಣಿಸಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.